ನಮಸ್ಕಾರ ಸ್ನೇಹಿತರೆ, ಎಲ್ಲ SRTV Kannada channel ವೀಕ್ಷಕರಿಗೆ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ನಮ್ಮ ಸನಾತನ ಧರ್ಮದ ಪ್ರಕಾರ karma ಅನ್ನೋದು ನಮ್ಮ ಸೃಷ್ಟಿಯ ಧರ್ಮ. ಪ್ರಕೃತಿ ಗುಣಗಳಿಂದ karma ನಿರ್ವಹಿಸಲ್ಪಡುತ್ತದೆ. ಮನುಷ್ಯ ಯಾವಾಗಲೂ ಕೂಡ ಸ್ವತಂತ್ರನಲ್ಲ. ಯಾಕಂದ್ರೆ ಅವನನ್ನು ಯಾವಾಗಲೂ karma ಆವಹಿಸಿರುತ್ತದೆ. ಕರ್ಮಫಲದಿಂದಲೇ ನಮ್ಮ ಜನ್ಮ ನಡೆಯುತ್ತದೆ. ಈ ಜನ್ಮದಲ್ಲಿ ನಾವು ಅನುಭವಿಸಿ ಉಳಿದಿರುವಂಥ ಕರ್ಮಫಲವನ್ನು ಮುಂದಿನ ಜನ್ಮದಲ್ಲಿ ಅನುಭವಿಸಬೇಕು. ನಮಗೆ ಉಂಟಾಗುವ ಕಷ್ಟ, ಸುಖ, ಲಾಭ, ನಷ್ಟಕ್ಕೆ ಇತರರು ಯಾವಾಗಲೂ ಕೂಡ ಕಾರಣ ಆಗುವುದಿಲ್ಲ. ತಂದೆ, ತಾಯಿ, ಗಂಡ, ಹೆಂಡತಿ, ಅಣ್ಣ, ತಮ್ಮ, ಸ್ನೇಹಿತರು, ಸಂಬಂಧಿಕರು ಎಲ್ಲರೂ ಕೂಡ ಪೂರ್ವಜನ್ಮದ ಕರ್ಮಫಲದಿಂದಲೇ ಈ ಜನ್ಮದಲ್ಲಿ ನಮ್ಮ ಜೊತೆ ಇರುತ್ತಾರೆ. ಅಷ್ಟಕ್ಕೂ ನಾವು ಯಾರು, ಈ karma siddhanta ಏನು ಅನ್ನೋದನ್ನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಆದರೆ ಅದಕ್ಕೂ ಮುಂಚೆ ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಖಂಡಿತ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಮರೀದೇ ಒಂದು ಲೈಕ್ ಕೊಡಿ. ಸ್ನೇಹಿತರೆ, 64 ಲಕ್ಷ ಜೀವಕಣಗಳು ಅತ್ಯಂತ ವೇಗವಾಗಿ ಹೆಣ್ಣಿನ ಯೋನಿಯೊಳಗೆ ಪ್ರವೇಶಿಸಿದಾಗ ಅದರಲ್ಲಿ ಒಂದೇ ಒಂದು ಜೀವಕಣ ಮಾತ್ರ ಅವಳ ಗರ್ಭದೊಳಗೆ ಪ್ರವೇಶಿಸುತ್ತದೆ. ಅದರ ನಂತರ ಕೂಡ ಆ ಜೀವಕಣ ಅಂಡಾಣುವನ್ನು ಗಟ್ಟಿಯಾಗಿ ಹಿಡಿದುಕೊಂಡು ಬದುಕಲು ಸಾಧ್ಯವಾಗಲಿಲ್ಲ ಅಂದಾಗ ಅದು ಕೂಡ ಗರ್ಭದೊಳಗಿನಿಂದ ಹೊರಗೆ ಬಂದು ಬಿಡುತ್ತದೆ. ಇಲ್ಲಿಂದಲೇ ನಮ್ಮ ಹೋರಾಟ ಶುರುವಾಗುತ್ತೆ. ಈ ಹೋರಾಟಕ್ಕೆ ದೇವರು ನಮಗೆ ಕೊಡುವಂತ ಕಾಲಾವಕಾಶ ಕೇವಲ 24 ಗಂಟೆಗಳು ಮಾತ್ರ. ಈ ರೀತಿ ರೂಪವಿಲ್ಲದಂಥ ಕಣ ಅತಿ ಕಷ್ಟದ ಮೇರೆಗೆ ಅದನ್ನದು ಕಾಪಾಡಿಕೊಂಡು ಒಂದು ರೂಪ ಪಡೆದುಕೊಳ್ಳುತ್ತೆ. ಗರ್ಭದೊಳಗಿರುವ ಆ ಶಿಶು ಕೈ ಕಾಲು ಅಲುಗಾಡಿಸಲಾಗದೆ, ಬಾಯಿಂದ ಅದರ ಕಷ್ಟ ಹೇಳಿಕೊಳ್ಳಲಾಗದ ಸ್ಥಿತಿಯಲ್ಲಿರುತ್ತದೆ. ಯಾವ ಕಷ್ಟ ಬಂದರೂ ಅದು ಅದೇ ಸ್ಥಿತಿಯಲ್ಲಿ ಅನುಭವಿಸಬೇಕು. ಈ ರೀತಿ ತಾಯಿ ಗರ್ಭದೊಳಗೆ ಕ್ರಮೇಣ ಆ ಶಿಶು ಬೆಳೆಯುತ್ತೆ. ದೇಹದ ಮೇಲೆ ಅದಕ್ಕೆ ವ್ಯಾಮೋಹ ಕೂಡ ಹೆಚ್ಚಾಗುತ್ತೆ. ಸ್ನೇಹಿತರೆ, ನಾವೆಲ್ಲ ಕೂಡ ಈ ದೇಹ ನನ್ನದು ನನ್ನದು ಅಂತ ಹೇಳ್ತಾ ಇರ್ತೀವಿ. ಆದ್ರೆ ನಾವು ಈ ರೀತಿ ಹೇಳೋಕೆ ನಮ್ಮ ದೇಹದಲ್ಲಿರೋ ಯಾವ ಭಾಗ ತಾನೇ ನಮ್ಮ ಮಾತು ಕೇಳುತ್ತೆ ಹೇಳಿ? ನಿಜ ಹೇಳಬೇಕು ಅಂದ್ರೆ ಯಾವ ಅಂಗ ಕೂಡ ನಮ್ಮ ಮಾತು ಕೇಳಲ್ಲ. ಚಿಕ್ಕ ವಯಸ್ಸಿನಲ್ಲಿ 1 ಅಡಿ ಇರುವಂತ ನಮ್ಮ ದೇಹ 6 ಅಡಿ ಎತ್ತರಕ್ಕೆ ಬೆಳೆಯುತ್ತೆ, ಸುಂದರವಾಗಿ ತಯಾರಾಗುತ್ತೆ. ಕ್ರಮೇಣ ಯೌವನ ಹೋಗಿ ವೃದ್ಧತ್ವ ಕೂಡ ಬರುತ್ತೆ, ಚರ್ಮ ಸುಕ್ಕುಗಟ್ಟುತ್ತೆ, ನಮ್ಮ ಶಕ್ತಿ ಕ್ಷೀಣಿಸುತ್ತೆ, ದೇಹದಲ್ಲಿರುವ ಒಂದೊಂದು ಅಂಗಾಂಗ ಕೆಲಸ ಮಾಡೋದು ನಿಲ್ಲಿಸಿಬಿಡುತ್ತೆ, ಎದ್ದು ಕೂರೋಕ್ಕೂ ಕೂಡ ಸಾಧ್ಯವಾಗದ ಪರಿಸ್ಥಿತಿ ಬರುತ್ತೆ. ಈ ದೇಹ ನನ್ನದು ನನ್ನದು ಅಂತೀರಲ್ಲ, ಹಾಗಾದ್ರೆ ಈಗ ನಿಮ್ಮ ಮಾತು ಯಾಕೆ ಕೇಳ್ತಿಲ್ಲ? ಒಂದು ಕಾಲದಲ್ಲಿ ನಿಮಗಿದ್ದಂಥ ಯೌವನ, ಆ ಸುಂದರವಾದ ರೂಪ ವಯಸ್ಸಾದಾಗ ಯಾಕಿಲ್ಲ? ಇಷ್ಟವಿದ್ದರೂ ಇಲ್ಲದಿದ್ದರೂ ಕೊನೆ ಗಳಿಗೆಯಲ್ಲಿ ನಿನ್ನ ದೇಹ ಬಿಟ್ಟು ಯಾಕೆ ಹೊರಟು ಹೋಗ್ತೀಯ? ಯಾಕಂದ್ರೆ ಈ ದೇಹ ಮೊದಲಿನಿಂದ ಕೂಡ ನಮ್ಮದಲ್ಲ. ನಮ್ಮ ಆತ್ಮಕ್ಕೆ ಕರ್ಮಗಳನ್ನು ಮಾಡಲು ದೇವರು ಕೊಟ್ಟಂತ ಒಂದು ಯಂತ್ರ ಮಾತ್ರನೇ ಈ ನಮ್ಮ ದೇಹ. ಈ ಯಂತ್ರವನ್ನು ನಾವು ಸರಿಯಾದ ದಾರಿಯಲ್ಲಿ ಬಳಸಿಕೊಳ್ಳಬೇಕೇ ಹೊರತು ಈ ದೇಹ ನನ್ನದು ನನ್ನದು ಎಂದು ಕೊಚ್ಚಿಕೊಳ್ಳಬಾರದು. ಯಾವ ಕಾರಣದಿಂದ ನಾವು ಈ ಭೂಮಿ ಮೇಲೆ ಬಂದಿದ್ದೀವೋ ನಮಗೆ ತಿಳಿಯದಿರುವಾಗ ನಮಗಿರುವಂಥ ಜವಾಬ್ದಾರಿಗಳನ್ನು ನಾವು ಸರಿಯಾಗಿ ನಿರ್ವಹಿಸಬೇಕು. ಶಾಸ್ತ್ರಗಳು ಏನು ಹೇಳುತ್ತವೋ ಅವುಗಳನ್ನು ನಾವು ಅನುಸರಿಸಬೇಕು. ಈ ಸೃಷ್ಟಿ ಆ ಪರಮಾತ್ಮನದು ಎಂದು ತಿಳಿದುಕೊಳ್ಳಬೇಕು. ನಾವು ರೂಪವಿಲ್ಲದೆ ತಾಯಿ ಗರ್ಭದೊಳಗೆ ಪ್ರವೇಶಿಸಿ ಅನಂತರ ರೂಪ ಪಡೆದುಕೊಂಡು ಎಷ್ಟೋ ಕಾರ್ಯಗಳನ್ನು ಮಾಡಿರಬಹುದು. ಆದರೆ ಕೊನೆಯಲ್ಲಿ ಈ ರೂಪವನ್ನು ಇಲ್ಲೇ ಬಿಟ್ಟು ನಾವು ಹೊರಟು ಹೋಗಬೇಕು. ನಿಜಕ್ಕೆ ಇಲ್ಲಿರುವುದು ನಾನಲ್ಲ, ನನಗೆ ಆ ಪರಮಾತ್ಮ ಕೊಟ್ಟಿರುವಂಥ ಯಂತ್ರ ಮಾತ್ರ ಎಂಬ ಸತ್ಯ ನಾವು ತಿಳಿದುಕೊಂಡರೆ ಎಷ್ಟೋ ಸಮಸ್ಯೆಗಳಿಗೆ ಪರಿಹಾರ ದೊರಕುತ್ತೆ. ರೂಪ ಬರುವುದಕ್ಕೂ ಮುಂಚೆ ನೀನಿದ್ದೀಯ, ರೂಪ ಬಂದ ಮೇಲೂ ನೀನಿದ್ದೀಯ, ರೂಪ ಹೋದ ಮೇಲೂ ಕೂಡ ನೀನು ಇರುತ್ತೀಯ. ಈ ದೇಹ ಎಂಬುದು ದೇವರು ನಮಗೆ ಕೊಟ್ಟಂತ ಅದ್ಭುತವಾದ ವರ. ಆ ಪರಮಾತ್ಮನೇ ಆ ದೇಹಕ್ಕೆ ಏನು ಬೇಕೋ ಅದನ್ನ ಕೊಡ್ತಾನೆ. ಈ ದೇಹವನ್ನು ತಯಾರಿಸಿದ ಆ ಪರಮಾತ್ಮನೇ ಸಮಯ ಬಂದಾಗ ಈ ದೇಹವನ್ನು ನಾಶಪಡಿಸುತ್ತಾನೆ. ಈ ದೇಹ ನಮ್ಮ ಹತ್ತಿರ ಇರುವವರೆಗೂ ನಾವಿದನ್ನು ಜಾಗೃತೆಯಾಗಿ ನೋಡಿಕೊಳ್ಳಬೇಕು. ಈ ದೇಹವನ್ನು ಇಷ್ಟ ಬಂದ ರೀತಿಯಲ್ಲಿ ಹಿಂಸಿಸೋ ಅಧಿಕಾರ ಯಾರಿಗೂ ಇಲ್ಲ. ದೇಹದಲ್ಲಿರೋ ಪ್ರತಿ ಭಾಗಗಳು ಆ ಪರಮಾತ್ಮನ ಆಜ್ಞಾನುಸಾರವೇ ನಡೆದುಕೊಳ್ಳುತ್ತೆ. ಅವರು ನಿಲ್ಲು ಅಂದಾಗ ಎಲ್ಲವೂ ಕೂಡ ನಿಂತು ಹೋಗುತ್ತೆ. ಹಾಗಾಗಿ ನಾವು ಯಾರೆಂದು ತಿಳಿದುಕೊಂಡು ಅದಕ್ಕೆ ಅನುಗುಣವಾಗಿ ಬದುಕಬೇಕು. ಇನ್ನು ಕರ್ಮ ಸಿದ್ಧಾಂತದ ವಿಷಯಕ್ಕೆ ಬಂದ್ರೆ, ಕರ್ಮ ಮಾಡದೇ ಇರುವುದಕ್ಕಿಂತಲೂ ಕರ್ಮ ಮಾಡುವುದೇ ಉತ್ತಮ. ಕರ್ಮ ಮಾಡದೇ ಇದ್ದರೆ ಜೀವಯಾತ್ರೆ ನಡೆಯಲ್ಲ. ಜೀವಿಗಳು ಕರ್ಮ ಮಾಡದೆ ಒಂದು ಕ್ಷಣ ಕೂಡ ಬದುಕಿರುವುದಿಲ್ಲ. ಆದರೆ ಕರ್ಮದ ಫಲ ನಾವೇ ಅನುಭವಿಸಬೇಕಾದ್ದರಿಂದ ಒಳ್ಳೆಯ ಕರ್ಮಗಳನ್ನು ಮಾಡುವುದು ನಾವು ಅಭ್ಯಾಸ ಮಾಡಿಕೊಳ್ಳಬೇಕು. ಪ್ರತಿಫಲವನ್ನು ಎದುರು ನೋಡದೆ ಕರ್ಮ ಫಲವನ್ನು ದೇವರಿಗೆ ಅರ್ಪಿಸುವ ಮೂಲಕ ಜೀವಿ ಕ್ರಮೇಣ ಪುನರ್ಜನ್ಮ ಪಡೆಯದಂತೆ ತಪ್ಪಿಸಿಕೊಳ್ಳಬಹುದು ಎಂದು ನಮ್ಮ ಪುರಾಣಗಳು ಹೇಳುತ್ತವೆ. ಅಜ್ಞಾನಿಗಳು ಕರ್ಮದೊಳಗೆ ಮುಳುಗಿ ಯಾವ ರೀತಿ ಕೆಲಸ ಮಾಡುತ್ತಾರೋ ಅದೇ ರೀತಿ ಜ್ಞಾನಿಗಳು ಕೂಡ ಲೋಕದ ಶ್ರೇಯಸ್ಸಿಗಾಗಿ ಕರ್ಮಗಳನ್ನು ಮಾಡಬೇಕು. ಕರ್ಮದೊಳಗೆ ಮುಳುಗಿ ಹೋದವರನ್ನು ತಪ್ಪು ಎಂದು ವಾದಿಸುತ್ತಾ ಕೂರುವುದು ಬಿಟ್ಟು ಅವರು ಸತ್ಕರ್ಮಗಳನ್ನು ಮಾಡುವಂತೆ ಜ್ಞಾನಿಗಳು ಅವರನ್ನು ಪ್ರೋತ್ಸಾಹಿಸಬೇಕು. ಅಹಂಕಾರದಿಂದ ಅವನೇ ಎಲ್ಲದಕ್ಕೂ ಕಾರಣ ಅಂದುಕೊಳ್ಳುತ್ತಾನೆ ಅಜ್ಞಾನಿ. ಆದರೆ ಕರ್ಮದ ನಿಜವಾದ ಸಿದ್ಧಾಂತ ತಿಳಿದಿರುವ ಜ್ಞಾನಿ ಮಾತ್ರ ಯಾವಾಗಲೂ ಈ ಜೇಡರ ಬಲೆಯೊಳಗೆ ಸಿಲುಕಿಕೊಳ್ಳುವುದಿಲ್ಲ. ಕರ್ಮಫಲವನ್ನು ಬಯಸುವವರು ದೇವರನ್ನು ಧೂಪ ದೀಪ ನೈವೇದ್ಯಗಳಿಂದ ಪೂಜಿಸುತ್ತಾರೆ. ನನ್ನ ಕೋರಿಕೆಗಳನ್ನು ಈಡೇರಿಸು ಎಂದು ಬೇಡಿಕೊಳ್ಳುತ್ತಾರೆ. ಕೆಲವು ಕೋರಿಕೆಗಳು ನೆರವೇರಿದ ನಂತರ ಅವರ ಆರಾಧನೆಯಲ್ಲಿ ಆಡಂಬರಗಳನ್ನು ಜಾಸ್ತಿ ಮಾಡುತ್ತಾರೆ. 10 ಜನರಿಗೆ ಅವರ ಆಡಂಬರವಾದ ಜೀವನ ತೋರಿಸುವ ಪ್ರಯತ್ನ ಮಾಡುತ್ತಾರೆ. ದೇವರು ಕೇವಲ ನನಗೆ ಮಾತ್ರನೇ ಸ್ವಂತ ಎಂದು ಭಾವಿಸುತ್ತಾರೆ. ಅವರ ಕೋರಿಕೆಗಳು ನೆರವೇರದಿರುವಾಗ ದೇವರನ್ನು ನಿಂದಿಸಲು ಶುರು ಮಾಡ್ತಾರೆ. ನಿಧಾನವಾಗಿ ಅವರೊಳಗೆ ಅಹಂಕಾರ ಹೆಚ್ಚಾಗುತ್ತೆ. ನಿಧಾನವಾಗಿ ಅವರು ಅದುವರೆಗೂ ನಂಬಿದ್ದಂಥ ದೇವರನ್ನು ಬಿಟ್ಟು ಹೊಸ ದೇವರನ್ನು ಹುಡುಕಿಕೊಳ್ಳುತ್ತಾರೆ. ಪ್ರಸ್ತುತ ಈಗ ನಡೆಯುತ್ತಿರೋದು ಕೂಡ ಇದೆ. ಕಪಟ ಬುದ್ಧಿಯನ್ನು ತುಂಬಾ ದಿನ ಬಚ್ಚಿಟ್ಟುಕೊಳ್ಳೋಕೆ ಯಾರಿಂದಲೂ ಸಾಧ್ಯವಾಗದು. ಅದು ಯಾವುದೋ ಒಂದು ಸಂದರ್ಭದಲ್ಲಿ ಯಾವುದೋ ಒಂದು ರೀತಿಯಲ್ಲಿ ಹೊರಗೆ ಬಂದೇ ಬರುತ್ತೆ. ಕರ್ಮಗಳು ಎಂದೂ ಕೂಡ ಶಾಶ್ವತವಲ್ಲ. ಯಾಕಂದ್ರೆ ಕಾಲಕ್ಕೆ ಅನುಗುಣವಾಗಿ ಕರ್ಮಗಳು ಬದಲಾಗುತ್ತಾ ಇರುತ್ತೆ. ಹಾಗಾಗಿ ಅದಕ್ಕೆ ಸಿಗುವಂತ ಫಲ ಕೂಡ ತಾತ್ಕಾಲಿಕವಾಗೇ ಇರುತ್ತೆ. ಅಂದ್ರೆ ಮನುಷ್ಯ ಕರ್ಮಗಳು ಮಾಡುವುದು ಮಾಡದೇ ಇರುವುದು ಮುಖ್ಯ ಅಲ್ಲ, ಅವನ ಮನಸ್ಸಿನೊಳಗಿರುವ ಮಾಲಿನ್ಯವನ್ನು ತೊಲಗಿಸಿಕೊಳ್ಳುವುದೇ ಮುಖ್ಯ. ಆ ಮಾಲಿನ್ಯವನ್ನು ಮನಸಾರೆ ತೊಲಗಿಸಿಕೊಳ್ಳದೆ ಮಾಡುವಂತ ಯಾವ ಕರ್ಮವಾದರೂ ಅದು ನಿರುಪಯೋಗವಾಗುತ್ತೆ. ಅಜ್ಞಾನಿಗಳು ನಾನು ಕರ್ಮ ಮಾಡುತ್ತಿದ್ದೇನೆ ಎಂದು ಭಾವಿಸಿ ಫಲದ ಬಗ್ಗೆ ಆಸಕ್ತಿ ತೋರಿಸಿ ಕರ್ಮಗಳನ್ನು ಮಾಡುತ್ತಾರೆ. ಅದರ ಫಲವನ್ನು ಅನುಭವಿಸಲು ಈ ಜನ್ಮ ಸರಿಹೋಗದಿದ್ದರೆ ಇನ್ನೊಂದು ಜನ್ಮ ಪಡೆಯಬೇಕಾಗುತ್ತೆ. ಇದನ್ನೇ ಪ್ರಾರಬ್ಧ ಕರ್ಮ ಎಂದು ಕರೆಯುತ್ತಾರೆ. ಜ್ಞಾನಿಗಳು ಆತ್ಮವನ್ನು ಶುದ್ಧಿಯಾಗಿಟ್ಟುಕೊಂಡು ಯಾವ ಫಲವನ್ನು ಕೂಡ ಆಶಿಸದೆ ದೈವ ಭಕ್ತಿಯಿಂದ ಕರ್ಮಗಳನ್ನು ಮಾಡುತ್ತಾರೆ. ಅದು ಯಜ್ಞವಾಗಿ ಒಂದು ಯೋಗವಾಗಿ ಬದಲಾಗಿ ಯಾವ ಬಂಧನವನ್ನು ಕೂಡ ಅವರಿಗೆ ಕಲಗಿಸುವುದಿಲ್ಲ. ಸಾಧನೆಯಿಂದ ಆತ್ಮಜ್ಞಾನವನ್ನು ಪಡೆದು ಬಂಧನಗಳಿಂದ ವಿಮುಕ್ತಿ ಪಡೆದುಕೊಳ್ಳುತ್ತಾರೆ. ಅಂದರೆ ಅನಾಸಕ್ತಿಯಿಂದ, ಎಂತಹ ಕೋರಿಕೆಯೂ ಇಲ್ಲದೆ, ಯಾವ ಫಲವನ್ನು ಬಯಸದೆ, ಅಹಂಕಾರವನ್ನು ತ್ಯಜಿಸಿ ಮಾಡುವಂಥ ಯಾವ ಕರ್ಮವಾದರೂ ಕರ್ಮ ಯೋಗದಂತೆ ಬದಲಾಗುತ್ತದೆ.
ಕರ್ಮ ಯೋಗದಿಂದ ಬಂಧ ಕಲುಗುವುದಿಲ್ಲ. ಜ್ಞಾನ ಅಧಿಕವಾಗಿ ಸಮಾಧಿ ಸ್ಥಿತಿ ತಲುಪಿದಾಗ ಕರ್ಮಗಳಿಂದ ನಮಗೆ ಯಾವ ಕೆಲಸವೂ ಇರುವುದಿಲ್ಲ. ಕೆಲವರು ಲೋಕ ಕಲ್ಯಾಣಕ್ಕಾಗಿ ಕರ್ಮಗಳನ್ನು ಮಾಡುತ್ತಾರೆ, ಕೆಲವರು ಮಾಡುವುದಿಲ್ಲ. ಅವರು ಕರ್ಮವನ್ನು ಅಕರ್ಮದಂತೆ, ಅಕರ್ಮವನ್ನು ಕರ್ಮದಂತೆ ಭಾವಿಸುತ್ತಾರೆ. ಅಂದರೆ ಅವರು ಮಾಡುವಂಥ ಕರ್ಮಗಳಿಗೆ ಫಲ ಬಯಸದೇ ಮಾಡುವುದರಿಂದ ಅವರಿಗೆ ಕರ್ಮ ಬಂಧ ಇರುವುದಿಲ್ಲ. ಅಷ್ಟೈಶ್ವರ್ಯ, ಇಂದ್ರ ಭೋಗ ಅನುಭವಿಸುವವರನ್ನು ಕೂಡ ಕಾಲರೂಪ ಎಂಬ ಮೃತ್ಯು ಹಿಂಬಾಲಿಸಿ ಕಬಳಿಸುತ್ತದೆ. ಅವರು ಸಕಲ ಭೋಗಗಳು ಅನುಭವಿಸಲು ಪೂರ್ವಜನ್ಮದಲ್ಲಿ ಅವರು ಮಾಡಿಕೊಂಡಿರುವಂಥ ಸುಕೃತವೇ ಕಾರಣ ಎಂದು ನಮ್ಮ ಪುರಾಣಗಳು ಹೇಳುತ್ತವೆ. ಮಾಡಿದಂಥ ಕರ್ಮಫಲದಿಂದ ತಪ್ಪಿಸಿಕೊಳ್ಳಲು ಬ್ರಹ್ಮಾದಿ ದೇವತೆಗಳಿಂದಲೂ ಸಾಧ್ಯವಾಗದು. ಒಂದು ಸಲ ದೇವೇಂದ್ರ ವೃತ್ತಾಸುರ ಎಂಬ ರಾಕ್ಷಸನನ್ನು ಸಂಹರಿಸಿದರಿಂದ ಬ್ರಹ್ಮಹತ್ಯಾ ದೋಷ ಅವನನ್ನು ಹಿಂಬಾಲಿಸುತ್ತೆ. ಇದರಿಂದ ಇಂದ್ರ ಹೆದರಿ ಮಾನಸ ಸರೋವರದೊಳಗಿರುವ ಒಂದು ತಾವರೆ ಹೂವಿನ ಕಡ್ಡಿಯೊಳಗೆ ಪ್ರವೇಶಿಸಿ 1000 ವರ್ಷಗಳ ಕಾಲ ಅಜ್ಞಾತವಾಸ ಅನುಭವಿಸಿ ಅವನ ಕರ್ಮಫಲವನ್ನು ಪೂರೈಸುತ್ತಾನೆ. ಆಗ ಬ್ರಹ್ಮದೇವರು ಇಂದ್ರನಿಗೆ ಬ್ರಹ್ಮಹತ್ಯಾ ಪಾತಕವನ್ನು ತೊಳೆದು ಅವನನ್ನು ಪಾಪದಿಂದ ವಿಮುಕ್ತಿಗೊಳಿಸುತ್ತಾರೆ. ಪಾಪ ತೊಳೆದುಕೊಂಡ ಇಂದ್ರ ಮತ್ತೆ ಅಶ್ವಮೇಧ ಯಾಗ ಆಚರಿಸಿ ಮರಳಿ ಅವನ ಸಿಂಹಾಸನವನ್ನು ಪಡೆದುಕೊಳ್ಳುತ್ತಾನೆ. ನಮಗೆ ಮಾನವ ಜನ್ಮ ಲಭಿಸಿದಾಗಲೇ ಪೂರ್ವಜನ್ಮದ ಪಾಪಗಳಿಂದ ವಿಮುಕ್ತಿ ಪಡೆದುಕೊಂಡು ಸತ್ಕರ್ಮಗಳನ್ನು ಆಚರಿಸಬೇಕು. ಅದೂ ಕೂಡ ಫಲವನ್ನು ಆಶಿಸದೆ ಮಾಡಬೇಕು. ಆಗಲೇ ಮೋಕ್ಷ ಲಭಿಸಿ ಜನನ ಮರಣ ಚಕ್ರದಿಂದ ಮುಕ್ತಿ ಕಲುಗುತ್ತೆ. ಪಾಪ ಪುಣ್ಯ ಎರಡೂ ಕೂಡ ಸಮಾನವಾದಾಗ ಜೀವಿಗೆ ಮನುಷ್ಯನ ಜನ್ಮ ಸಿಗುತ್ತೆ. ಮಾಡಿದ ಕರ್ಮಾನುಸಾರ ಸುಖ ದುಃಖಗಳನ್ನು ಅನುಭವಿಸುತ್ತಾನೆ. ಕೇವಲ ಕರ್ಮಫಲವನ್ನು ಅನುಭವಿಸುವುದು ಮಾತ್ರವಲ್ಲದೆ ಹೊಸ ಕರ್ಮಗಳನ್ನು ಮಾಡುವ ಅವಕಾಶ ಕೂಡ ಕೇವಲ ಮಾನವ ಜನ್ಮದಲ್ಲಿ ಮಾತ್ರವೇ ಲಭಿಸುತ್ತೆ. ದೇವರನ್ನು ತಲುಪುವ ಅವಕಾಶ ಕೂಡ ಈ ನಮ್ಮ ಮಾನವ ಜನ್ಮ ಕಲ್ಪಿಸಿಕೊಡುವುದರಿಂದ ಈ ಮಾನವ ಜನ್ಮ ಉತ್ತಮವಾದುದು, ಹಾಗೆ ಅಪರೂಪವಾದುದು. ಜಂತೂನಾಮ ನರಜನ್ಮ ದುರ್ಲಭಂ ಎಂದು ಆದಿಶಂಕರಾಚಾರ್ಯರು ವಿವೇಕ ಚೂಡಾಮಣಿಯಲ್ಲಿ ಹೇಳಿದ್ದಾರೆ. ಇಂತಹ ಉತ್ತಮವಾದ ಮಾನವ ಜನ್ಮವನ್ನು ಸಾರ್ಥಕ ಮಾಡಿಕೊಳ್ಳಲು ಪ್ರತಿಯೊಬ್ಬರೂ ಕೃಷಿ ಮಾಡಬೇಕು. ಮನುಷ್ಯ ದೇವರನ್ನು ಸೇರಲು ಕರ್ಮಜ್ಞಾನ ತುಂಬಾ ಮುಖ್ಯ. ಕರ್ಮ ಅಂದರೆ ನಾವು ಮಾಡುವಂತ ಪ್ರತಿ ಕೆಲಸ ಕೂಡ ಅಲ್ಲ, ಫಲ ಆಶಿಸದೆ ಮಾಡುವಂತ ಕೆಲಸ ಅಂತ ನೀವು ಅರ್ಥ ಮಾಡ್ಕೋಬೇಕು. ಅಂತ ಕೆಲಸಗಳಿಂದ ಮಾತ್ರವೇ ಪುಣ್ಯ ದೊರಕುತ್ತೆ.
ಮೋಕ್ಷ ದೊರಕುತ್ತೆ. ಮತ್ತೆ ಇನ್ನೊಂದು ಜನ್ಮ ಪಡೆಯುವ ಅಗತ್ಯ ಬರುವುದಿಲ್ಲ. ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಹೆಚ್ಚಿನ ಉತ್ತಮ ಮಾಹಿತಿಗಳಿಗಾಗಿ ತಪ್ಪದೇ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾಳೆ ಮತ್ತೊಂದು ವಿಡಿಯೋದೊಂದಿಗೆ ಪುನಃ ಭೇಟಿಯಾಗೋಣ. ಧನ್ಯವಾದಗಳು.